ಯಡ್ರಾಮಿ ತಾಲೂಕಿನ ಕೋನಸಿರಸಗಿ ಸುಕ್ಷೇತ್ರದಲ್ಲಿ ಪರಮಪೂಜ್ಯ ಶ್ರೀ ವಿವೇಕ ಚಿಂತಾಮಣಿ ಮಹಾರಾಜರು ಲೋಕ ಕಲ್ಯಾಣಾರ್ಥವಾಗಿ ಕೈಗೊಂಡಿದ್ದ 6 ತಿಂಗಳು 11 ದಿನಗಳ ಮೌನ ಹಾಗೂ ಉಪವಾಸ ಅನುಷ್ಠಾನದ ಸಮಾರೋಪ ಸಮಾರಂಭ ಭಕ್ತಿಭಾವದಿಂದ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 1008 ಡಾಕ್ಟರ್ ಮಲ್ಲಿಕಾರ್ಜುನ ವಿಶ್ವರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಕಾಶಿ ಮಹಾಪೀಠ ಅವರಿಗೆ ಅಡ್ಡಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಸ್ವಾಗತಿಸಲಾಯಿತು. ಸವಳ ಬಸವೇಶ್ವರ ದೇವಸ್ಥಾನದ ಮೌನ ಅನುಷ್ಠಾನ ನಡೆದ ಪ್ರದೇಶದಲ್ಲಿ ನಿರ್ಮಿಸಲಾದ ಬೃಹತ್ ವೇದಿಕೆಯಲ್ಲಿ ಶ್ರೀದೇವಿ ಪುರಾಣ ಹಾಗೂ ಧರ್ಮಸಭೆ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದವು. ಅನುಷ್ಠಾನ ಸಮಾರೋಪದ ಅಂಗವಾಗಿ 18 ದಿನಗಳ ಕಾಲ ಶ್ರೀದೇವಿ ಪುರಾಣ ಮತ್ತು ಹೋಮ ಹವನಗಳು ನಡೆಯಿತು. ಈ ಅವಧಿಯಲ್ಲಿ ಗ್ರಾಮಸ್ಥರು ಪ್ರತಿದಿನ ಅನ್ನ ಪ್ರಸಾದ ಸೇವೆ ಸಲ್ಲಿಸಿದರು. ಪುರಾಣದ ಕೊನೆಯ ದಿನ ದಾನಮ್ಮ ದೇವಿಯ ತೊಟ್ಟಿಲುಗೆ ಹರಾಜಾಗಿ ಇತಿಹಾಸ ನಿರ್ಮಿಸಿತು. ರೇವಣಸಿದ್ದೇಶ್ವರ ದೇವಸ್ಥಾನದಿಂದ ಸವಳ ಬಸವೇಶ್ವರ ದೇವಸ್ಥಾನದವರೆಗೆ ಬಾಜಾ ಭಜಂತ್ರಿ, ಡೊಳ್ಳು ಕುಣಿತ, ಮಹಿಳೆಯರ ಕುಂಭ ಸೇವೆಯೊಂದಿಗೆ ಅಡ್ಡಪಲ್ಲಕ್ಕಿ ಉತ್ಸವ ಜರುಗಿತು. ನಂತರ ಮೌನ ಅನುಷ್ಠಾನದಿಂದ ಶ್ರೀ ವಿವೇಕ ಚಿಂತಾಮಣಿ ಮಹಾರಾಜರನ್ನ ಭಕ್ತರ ಜಯಘೋಷಗಳೊಂದಿಗೆ ವೇದಿಕೆಯತ್ತ ಕರೆತರಲಾಯಿತು.
ಗುರು ವಿವೇಕ ಚಿಂತಾಮಣಿ ಮಹಾರಾಜ್ ಕಿ, ಜಗಜ್ಜನನಿ ಅಂಬಾ ಭವಾನಿ ಮಾತಾ ಕಿ. ಜೋರಾದ ಜಯಘೋಷ ಬರಲಿ ಸಮಸ್ತ.
ಬಂದ ಮನೆಗೆ ಗುರು ವಿಶ್ವರಾಧ್ಯ ಬಂದ ಮನೆಗೆ.
ಕಾಶಿಯ ಜ್ಞಾನ ಸಿಂಹಾಸನಾಧೀಶ್ವರರು.
ಹರ ಬಂದ ಶಿವ ಬಂದ ಮನೆಗೆ, ಕಾಶಿ ವಿಶ್ವನಾಥ ಬಂದ ಮನೆಗೆ, ಗುರು ಬಂದ ಜಗದ್ಗುರುವೇ.
ಚಿಂತಾಮಣಿ ಮಹಾರಾಜರ 6 ತಿಂಗಳ 11 ದಿನಗಳ ಅನುಷ್ಠಾನ ಮುಕ್ತಾಯ ಸಮಾರಂಭದ ಇವತ್ತಿನ ಧರ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕಾಶಿ ನೂತನ ಜಗದ್ಗುರುಗಳ ಸನ್ನಿಧಾನದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಈ
ಎಚ್ಚರಿದಿರಿಲ್ಲ. ಭಾರತ್ ಮಾತಾ ಕಿ, ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಜಗದ್ಗುರು ಮಲ್ಲಿಕಾರ್ಜುನ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾರಾಜ್ ಕಿ, ವಿವೇಕ ಚಿಂತಾಮಣಿ ಮಹಾರಾಜ್ ಕಿ, ಹರ ಹರ ಮಹಾದೇವ್.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಇತಿಹಾಸದಲ್ಲಿ ನಮ್ಮ ಜೇವರ್ಗಿ ಕ್ಷೇತ್ರದಲ್ಲಿ 6 ತಿಂಗಳು 11 ದಿವಸ ಉಪವಾಸ ಮೌನಾನುಷ್ಠಾನ ಮಾಡಿರ್ತಕ್ಕಂಥ ಇತಿಹಾಸ ನಮ್ಮ ಜೇವರ್ಗಿ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ನಡೆದ ಎಲ್ಲಿ ಆದ್ರೂ ನಡೆದ್ರೆ ಅದು ಕೋಣಸಿರ್ಸಿಗೆ ಗ್ರಾಮದಲ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇವತ್ತು ಬಹಳಷ್ಟು ಜನ ಇವತ್ತು ಅವರು ತಮ್ಮ ಸಂಸಾರಕ್ಕಾಗಿ, ತಮ್ಮ ಮನೆ ಮಠಕ್ಕಾಗಿ ಅಲ್ಲ, ಈ ನಾಡಿನ ಜನರ, ಈ ಭಾಗದ ಜನರ ಒಂದು ಒಳಿತಿಗಾಗಿ 6 ತಿಂಗಳು 11 ದಿವಸ. ನಾವು ಒಂದು ದಿನ ಮನೆಯೊಳಗೆ 4 ಗಂಟೆ ಒಂದೇ ಕಡೆ ಕುಂದಿರ್ಲಕ್ಕ ಇಲ್ಲಿ ಬಂದವರಿಗೆ ಯಾರಿಗೂ ಆಗೋದಿಲ್ಲ, ಆಗ್ತದಲ್ರಿ? ಸಾಧ್ಯನೇ ಇಲ್ಲ. ಅಂತ ಒಂದು ಪರಮ ಪೂಜ್ಯರು ಪವಾಡದ ರೀತಿಯಲ್ಲಿ ಇವತ್ತು 6 ತಿಂಗಳು 11 ದಿನ ಪರ್ಯಂತರವಾಗಿ ಇವತ್ತು ಈ ಒಂದು ಕೋಣಸಿರ್ಸಿಗೆ ಸೀಮೆಯಲ್ಲಿ ಇವತ್ತು ಅನುಷ್ಠಾನವನ್ನ ಗೈದಿರ್ತಕ್ಕಂಥದ್ದು ಈ ನಮ್ಮ ಕ್ಷೇತ್ರದ, ಈ ನಮ್ಮ ಭಾಗದ ಎಲ್ಲ ಜನರ, ನಾವೆಲ್ಲರೂ ಪುಣ್ಯವಂತರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಕ್ಷೇತ್ರಕ್ಕೆ ಈ ಒಂದು ಮಠದ ಅಭಿವೃದ್ಧಿಗೆ ಇವತ್ತು 10 ಲಕ್ಷ ಅನುದಾನ ಸಾಕಾಗೋದಿಲ್ಲ ಅಂತ ನಮ್ಮ ಮಾತನ್ನು ಹೇಳ್ತಾ, ಈ ಒಂದು ಮಠದ ಅಭಿವೃದ್ಧಿಗೆ 50 ಲಕ್ಷ ಅನುದಾನ ತಾವು ನೀಡಬೇಕಂತ ನಮ್ಮ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಈ ಕ್ಷೇತ್ರದ ಶಾಸಕರಿಗೆ ಮಾಡುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹಾರ್ದಿಕವಾದ ಅಭಿನಂದನೆಗಳ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತು BSNL tower ಬಗ್ಗೆ ನಮ್ಮ ದೊಡ್ಡ ಕೂಡ ಪ್ರಸ್ತಾಪ ಮಾಡಿದ್ರು ನಮ್ಮ ಸುರೇಶ್ ಪಾಟೀಲ್ ನೇದಲಿಗೆ ಅವರು. ಇವತ್ತು BSNL ನ ಸದಸ್ಯರಾಗಿದ್ದರು, ನಮ್ಮ ಸರ್ಕಾರದಲ್ಲಿ ನಾಮಿನೇಟ್ ಸದಸ್ಯರಾಗಿರುವುದರಿಂದ ಅವ್ರ ಮುಖಾಂತರ ನಾವು ಕೂಡ ಇವತ್ತು 3 ಬಾರಿ ಅಧಿಕಾರಿಗಳಿಗೆ ಮನೆಯವರಿಗೆ ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಕೊಡುವಂತ ಕೆಲಸ ಆಗಿದೆ. ಬರೋ ದಿನಗಳಲ್ಲಿ ಆ ಕೆಲಸವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅದರ ಜೊತೆಯಲ್ಲಿ ನಮ್ಮ ಸಂತೋಷ್ ಸೋಮಜಾಳ್ ಅವರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು 15,000 ಇವತ್ತು ಬೂಂದ್ಯದ ಲಡ್ಡುಗಳನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿರುವಂತಹ ಎಲ್ಲಾ ಪ್ರಮುಖರಿಗೆ, ಎಲ್ಲಾ ಭಕ್ತಾದಿಗಳಿಗೆ ಮತ್ತೊಮ್ಮೆ ಹಾರ್ದಿಕವಾದ ಧನ್ಯವಾದಗಳನ್ನು ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದಯಮಾಡಿ ದಯಮಾಡಿ ಆರಕ್ಷಕ ಸಿಬ್ಬಂದಿಯವರು ಇಲ್ಲಿ ಮೇಲ್ಗಡೆ ಪುಟ್ಟಿ ಹ್ಯಾಂಗ ಸಾರ್ವಜನಿಕರ ಲೆಕ್ಕ ಆಲಕತ್ತದ ಬರಬಾರ್ದು ಯಾರು.
ಹಲೋ ರೀ ಸರ, ನಿಮ್ಮ ಕೈ ಮುಗಿದು ಕೇಳ್ಕೊತೀವಿ. ಜಗದ್ಗುರುಗಳು ಬಂದು ಹೋದ ಬಳಿಕ ನಮ್ಮ ಮುಂದವ್ರು ಇಲ್ಲೇ ಇರ್ತಾರ, ಸನ್ಮಾನ ಮಾಡ್ಕೊತ ಹೋಗೋಣ ಮತ್ತ.
ದಯವಿಟ್ಟು ವೇದಿಕೆ ಮೇಲೆ ಯಾರು ಬರಬೇಡ್ರಿ, ಒಂದು 5 ನಿಮಿಷ. ಜಗದ್ಗುರು.
ಇದು.
ಅಲ್ಲಿ ಅಥವಾ ಗುರುಕುಲದಲ್ಲಿ ಮೊದಲಲ್ಲಿ ಕೂಡ ಗುರುಗಳ ಸಾನ್ನಿಧ್ಯದಲ್ಲಿ ಎಲ್ಲವೂ ಕೂಡ ಶಿಕ್ಷಣವನ್ನ ಕೊಡ್ತಾ ಇದ್ರು. ಸುಮಾರು 17 ಪ್ರಕಾರ 64 ಕಲೆಗಳದಾವ. ಆ 64 ಕಲೆಗಳಲ್ಲಿ 16 ಪ್ರಕಾರ 17 ಪ್ರಕಾರದ ಕಲೆಗಳು ಪ್ರಾಧಾನ್ಯವಾಗಿ ಮಕ್ಕಳಿಗೆ ಕಲಿಸ್ತಾ ಇದ್ರು.
ಆ ಒಂದು ಇದರಲ್ಲಿ ಯಾವ ಗುರುಕುಲದಲ್ಲಿ ಸೈನಿಕನ ಮಕ್ಕಳು ಇದ್ರು, ರಾಜನ ಮಕ್ಕಳು ಇದ್ರು, ಬ್ರಾಹ್ಮಣನ ಮಕ್ಕಳು ಇದ್ರು, ವೈಶ್ಯನ ಮಕ್ಕಳು ಇದ್ರು, ಶೂದ್ರನ ಮಕ್ಕಳು ಒಂದೇ ತಲ್ಲಿ ಅಧ್ಯಯನ ಮಾಡ್ತಾ ಇದ್ರು. ಅವರೆಲ್ಲರಿಗೂ ಕೂಡ ಈ ಭಾರತ ಅಥವಾ ನಮ್ಮ ರಾಜ್ಯ ಅಡಿಅಡಚಣೆಯಲ್ಲಿ ಬಂದಾಗ ನಾವ್ ಹೆಂಗ ಸನ್ನದ್ಧರಾಗಿರ್ಬೇಕಂತೇಳಿ ಗುರುಕುಲದ ಮುಖಾಂತರ ಯಾವ ಶಿಕ್ಷಣವನ್ನ ಕೊಡ್ತಾ ಇದ್ರು. ಅಂದ್ರೆ ನಮ್ಮ ಸಾಧು ಸಂತರುಗಳು ಸಮಯ ಸಂದರ್ಭ ಬಂದಾಗ ದೇಶದ ರಕ್ಷಣೆಗೂ ಅದಾರ, ಜನರ ರಕ್ಷಣೆಗೂ ಅದಾರ, ಜನರ ಕಲ್ಯಾಣಕ್ಕಾಗಿ ಅನುಷ್ಠಾನ ಮಾಡೋದ್ರ ಮುಖಾಂತರ ಆ ಒಂದು ಊರ್ಜಾ ಶಕ್ತಿಯನ್ನ ನಿರ್ಮಾಣ ಮಾಡ್ಕೊಂತ ಇದ್ದಾರೆ. ಅದಕ್ಕೆ ತಪಸ್ಸು ತಪಸ್ಸು ಅಂತ ಕರೆದ್ರು. ಒಂದ್ ವೇಳೆ ತಪಸ್ಸು ಮಾಡ್ಲಿಕ್ಕೆ ಪತನ ಆಗ್ತದ, ತಪದ ವಿರುದ್ಧ ಆಗ್ತದ. ತಪ ನೋಡ್ರಿ, ತಪ ಶಬ್ದದ ವಿರುದ್ಧ ನೋಡ್ರಿ ಪಥ ಅಂತ ಆಗ್ತದ. ಪಥ ಅಂದ್ರೆ ಬೇರೆ ಬೇರೆ ಅರ್ಥನೂ ಕೊಡ್ತದ. ಪಥ ಅಂದ್ರೆ ಒಂದರ್ಥ ಬೀಳುವುದು ಅಂತನೂ ಕೊಡ್ತದ. ಯಾಕಂದ್ರೆ ಪಥ ಅಂದ್ರೆ ರಸ್ತನೂ ಒಂದು ಅರ್ಥದಲ್ಲಿ ಕೊಡ್ತದ. ಆ ಒಂದು ಇದರಲ್ಲಿ ನಾವು ನೋಡಿದಾಗ ಯಾವ ಸಂತ ಮಹಾತ್ಮರು ಜಗದ್ಗುರುಗಳಾಗ್ಲಿ, ಶಿವಾಚಾರ್ಯರಾಗ್ಲಿ, ಶ್ರಾವಣ ಮಾಸ ಆಗ್ಲಿ ಅಥವಾ ನವರಾತ್ರಿ ಅನುಷ್ಠಾನ ಆಗ್ಲಿ ಮಾಡ್ತಾ ಇದ್ದಾರೆ. ಈ ಅನುಷ್ಠಾನ ಮಾಡುವಂತ ಪರಂಪರೆ ಇದು ಮೂಲ ಸನಾತನ ಧರ್ಮದ ಅದರಲ್ಲಿ ಹೇಳ್ಕೊಂಡು ಬಂದಿದೆ. ಯಾವಾಗ ಈಗಿಂದಲ್ಲ ಇದು, ಯಾವಾಗ ಸೃಷ್ಟಿ ಆರಂಭವಾಯಿತು ಋಷಿಮುನಿಗಳ ಕಾಲದಲ್ಲಿ ಋಷಿಮುನಿಗಳು ತಮ್ಮ ಅನುಷ್ಠಾನದ ಮುಖಾಂತರ, ತಮ್ಮ ತಪಸ್ಸಿನ ಮುಖಾಂತರ, ಆನಂತರದಲ್ಲಿ ಹೋಮ ಹವನ ಮಾಡೋದ್ರ ಮುಖಾಂತರ ಈ ಮನುಕುಲಕ್ಕೆ ಒಳ್ಳೆಯದನ್ನ ಮಾಡ್ಕೊಂತ ಬಂದರು, ಮನುಕುಲದ ರಕ್ಷಣೆಯನ್ನ ಮಾಡ್ಕೊಂತ ಬಂದರು. ಕೇವಲ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.